ನಮಸ್ಕಾರ ಸ್ನೇಹಿತರೆ, ನಿಮಗೆ ರ್ಯಾಡಿಕಲ್ ಲಿಸ್ನಿಂಗ್ ಬಗ್ಗೆ ಏನಾದರೂ ಐಡಿಯಾ ಇದೆಯಾ? ಈಗ ನೀವು ತಲೆ ಕೆರ್ಕೊಳ್ಳೋದನ್ನ ಬಂದ್ ಮಾಡಿ. ನಾನು ಕೂಡ ಈ ವರ್ಡ್ನ ಫಸ್ಟ್ ಟೈಮ್ ಕೇಳಿದಾಗ ಇದೇನಪ್ಪ ರ್ಯಾಡಿಕಲ್ ಲಿಸ್ನಿಂಗ್ ಅಂತ ನಾನು ಒಮ್ಮೆ ಶಾಕ್ ಆಗಿದ್ದೆ. ಆದರೆ ನಾನು ನಿಮಗೆ ಒಂದು ಪ್ರಶ್ನೆಯನ್ನ ಕೇಳ್ತೀನಿ, ಅದೇನಂದ್ರೆ ನೀವು ಒಳ್ಳೆಯ ಲಿಸ್ನರ ಅಂತ, ಅಂದ್ರೆ ನೀವು ಒಳ್ಳೆಯ ಕೇಳುಗ್ರ ಅಂತ. ನಿಮ್ಗೊಂದು ವಿಷಯ ತಿಳಿದಿದ್ಯಾ? ರ್ಯಾಡಿಕಲ್ ಲಿಸ್ನಿಂಗ್ ಅಂತ ಅಂದ್ರೆ ನಿಜವಾದ ಕೇಳುವ ಕಲೆ ಅಂತ. ನಮ್ಮಲ್ಲಿ ಬಹಳಷ್ಟು ಜನ ಅಂದ್ಕೊಳ್ತಾರೆ ನಾನೊಬ್ಬ ಒಳ್ಳೆಯ ಕೇಳುಗ ಅಂತ. ಆದ್ರೆ ನಿಜ ಸಂಗತಿಯಲ್ಲಿ ಅವರು ಒಳ್ಳೆಯ ಕೇಳುಗರಾಗಿರಲ್ಲ. ನಿಮ್ಮ ಜೀವನದ ಸಕ್ಸಸ್ನ ಫಾರ್ಮುಲಾ ಈ ರ್ಯಾಡಿಕಲ್ ಲಿಸ್ನಿಂಗ್ ಅಲ್ಲಿ ಇದೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ? ಹಾಗಾದ್ರೆ ಇದ್ರ ಬಗ್ಗೆ ಇವತ್ತು ಸ್ವಲ್ಪ ಮಾತಾಡೋಣ. ಒಂದು ಸ್ಟಡಿ ಹೇಳುತ್ತೆ, ಜೀವನದ ಖುಷಿ ಮತ್ತು ಸಂತೋಷವನ್ನ ಇದೊಂದು ಸ್ಕಿಲ್ ಅನ್ನ ನೀವು ಮಾಸ್ಟರ್ ಮಾಡ್ಕೊಂಡ್ರೆ ಅದು ನಿಮಗೆ ದೊರೆಯುತ್ತೆ ಅಂತ. ರಾಬರ್ಟ್ ಬಿಸ್ಮಾರ್ಕ್ ಡೈನರ್ ಅವರ ರಿಸರ್ಚ್ ಪ್ರಕಾರ ಒಳ್ಳೆಯ ಕೇಳುಗ ಒಳ್ಳೆಯ ಮ್ಯಾನೇಜರ್ಗಳಾಗಿರ್ತಾರೆ ಅಂತ ಹೇಳಲಾಗತ್ತೆ. ಒಳ್ಳೆಯ ಮ್ಯಾನೇಜರ್ಗಳು ಕೊಲಾಬರೇಟರ್ ಮತ್ತು ಒಳ್ಳೆಯ ನೆಗೋಷಿಯೇಟರ್ಗಳಾಗಿರ್ತಾರೆ ಅಂತ ಹೇಳಲಾಗತ್ತೆ. ಅವರಿಗೆ ಮಾನಸಿಕ ಒತ್ತಡ ಕಡಿಮೆ ಮತ್ತು ಬರ್ನ್ಔಟ್ ಆಗೋದು ಕಡಿಮೆ ಅಂತ ಹೇಳಲಾಗತ್ತೆ. ಇನ್ನೊಂದು ಸ್ಟಡಿ ಹೇಳುತ್ತೆ, ಬಾಸ್ ಚೆನ್ನಾಗಿ ಕೇಳಿದ್ರೆ ಜಾಬ್ ಇನ್ಸೆಕ್ಯೂರಿಟಿ ಫೀಲಿಂಗ್ ತುಂಬಾ ಕಡಿಮೆ ಬರುತ್ತೆ ಅಂತ. ಅಂದ್ರೆ ಕೇಳುವುದು ನಿಮ್ಮ ಮೆಂಟಲ್ ಹೆಲ್ತ್ಗೂ ಕೂಡ ಒಳ್ಳೇದಂತಾನೆ ಆಯ್ತು. ಹಾಗಾದ್ರೆ ರ್ಯಾಡಿಕಲ್ ಲಿಸ್ನಿಂಗ್ ಅನ್ನ ನಾವು ಮಾಸ್ಟರಿ ಮಾಡ್ಬೇಕಂದ್ರೆ ಕೆಲವೊಂದು ಆಕ್ಷನ್ ಗಳನ್ನ ನಾವು ತೆಗೆದುಕೊಳ್ಬಹುದಲ್ವಾ? ಹಾಗಾದ್ರೆ ರ್ಯಾಡಿಕಲ್ ಲಿಸ್ನಿಂಗ್ಗೆ ನಾವು ಮೊದಲ ಹೆಜ್ಜೆಯನ್ನ ಇಡೋಣ. ಅದೇನಂದ್ರೆ ನಿಮ್ಮ ಗೊಂದಲವನ್ನ ಕಡಿಮೆ ಮಾಡ್ಕೊಳ್ಳಿ, ಅಂದ್ರೆ ಡಿಸ್ಕಂಫರ್ಟ್ ಅನ್ನ ದೂರ ಮಾಡಿ. ಅಂದ್ರೆ ನೀವು ಯಾರ್ದಾದ್ರೂ ಜೊತೆ ಮೀಟಿಂಗ್ ಅಂತ ಕೂತಾಗ ನಿಮ್ಮ ಫೋನ್ ಅನ್ನ ಸ್ವಿಚ್ ಆಫ್ ಮಾಡಿ ಅಥವಾ ನಿಮ್ಮ ಲ್ಯಾಪ್ಟಾಪ್ ಅನ್ನ ನೀವು ಮುಚ್ಚಿ. ನೀವು ನಿಮ್ಮ ಫೋನ್ ಮತ್ತು ಲ್ಯಾಪ್ಟಾಪ್ ನ ಮೇಲೆ ಕಾನ್ಸಂಟ್ರೇಷನ್ ಮಾಡಿದಾಗ ನೀವು ಎದುರುಗಡೆ ಇರೋ ಮನುಷ್ಯನನ್ನ ನೀವು ಅವಮಾನಕ್ಕೆ ಈಡು ಮಾಡ್ತಾ ಇರ್ತೀರಾ. ಯಾಕಂದ್ರೆ ನೀವು ಆಕ್ಟಿವ್ ಆಗಿ ಅದನ್ನ ಕೇಳ್ತಾ ಇರಲ್ಲ. ಅದಕ್ಕೋಸ್ಕರ ಮೊದಲನೆಯ ರೂಲ್ ಅನ್ನ ನೀವು ಫಾಲೋ ಮಾಡಿ. ಅದೇನಂದ್ರೆ ಗೊಂದಲವನ್ನ ತೆಗೆದುಹಾಕಿ ಮತ್ತು ಡಿಸ್ಕಂಫರ್ಟ್ ಅನ್ನ ಕಡಿಮೆ ಮಾಡಿ. ಹಾಗಾದ್ರೆ ಎರಡನೇ ಹೆಜ್ಜೆಯನ್ನ ಇಡೋಣ. ಅದೇನಂದ್ರೆ ಇಂಟೆನ್ಷನ್ ಅನ್ನ ನೀವು ಸೆಟ್ ಮಾಡಿ, ಅಂದ್ರೆ ಮಾನಸಿಕವಾಗಿ ಸಿದ್ಧರಾಗಿರಿ. ಈ ಸಂಭಾಷಣೆಯಿಂದ ನಿಮ್ಗೆ ಮನೋರಂಜನೆ ಬೇಕು ಅಥವಾ ಜ್ಞಾನ ಬೇಕು ಅಥವಾ ಸಪೋರ್ಟ್ ಬೇಕು ಅನ್ನೋದರ ಬಗ್ಗೆ ಸ್ವಲ್ಪ ಕ್ಲಿಯರ್ ಆಗಿರಿ. ಅದೇ ಸಮಯದಲ್ಲಿ ಇನ್ನೊಬ್ಬರಿಗೆ ಏನು ಬೇಕು ಅನ್ನೋದನ್ನ ಸ್ವಲ್ಪ ಗಮನಿಸಿ. ಇದಕ್ಕೆ ಆಪ್ಟಿಮಲ್ ಸಪೋರ್ಟ್ ಮ್ಯಾಚಿಂಗ್ ಅಂತಾರೆ. ಅಂದ್ರೆ ಸರಿಯಾದ ರೆಸ್ಪಾನ್ಸ್ ಕೊಡಲು ಇದು ನಿಮ್ಗೆ ಸಹಾಯ ಮಾಡಬಹುದು. ಹಾಗಾದ್ರೆ ಮೂರನೇ ಸ್ಟೆಪ್ಗೆ ಹೋಗೋಣ. ಅದೇನಂದ್ರೆ ಇಂಟೆಲೆಕ್ಚುಯಲ್ ಹ್ಯುಮಿಲಿಟಿ. ಇದೆಲ್ಲ ಒಂಥರ ಟೆಕ್ನಿಕಲ್ ವರ್ಡ್ ನ ರೀತಿ ನಿಮ್ಗೆ ಅನಿಸ್ತಾ ಇದೆಯಲ್ವಾ? ಆದ್ರೆ ಇದ್ರ ಒಳಗಡೆ ಇರೋ ಡೀಪ್ ಇಂಟೆನ್ಸಿಟಿಯನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಸಕ್ಸಸ್ ನ ತುಂಬಾ ಹತ್ರ ನೀವಿರ್ತೀರಾ. ಇಂಟೆಲೆಕ್ಚುಯಲ್ ಹ್ಯುಮಿಲಿಟಿ ಅಂತ ಅಂದ್ರೆ ನನ್ನ ಅಭಿಪ್ರಾಯ ಸೀಮಿತ ಹಾಗೂ ಬಯಸ್ಡ್ ಆಗಿರಬಹುದು ಅಂತ ಗ್ರಹಿಸಿ.
ಇನ್ನೊಬ್ಬರ ವಿಚಾರದಲ್ಲಿ ವಿರೋಧವಿದ್ರು ಅದನ್ನ ತಾಳ್ಮೆಯಿಂದ, ಕುತೂಹಲದಿಂದ ಕೇಳಿ. ಇದು ಇಂಟ್ರೆಸ್ಟಿಂಗ್ ಆಗಿದೆ ನೀವು ಹೇಗೆ ಅಂತ ಭಾವಿಸಿದ್ರೆ ಇದು ನಿಮ್ಮ ಟೆನ್ಷನ್ ಅನ್ನು ಕೂಡ ಕಡಿಮೆ ಮಾಡುತ್ತೆ. ಹಾಗಾದ್ರೆ ನಾಲ್ಕನೇ ಪಾಯಿಂಟ್ ನ ಬಗ್ಗೆ ಮಾತಾಡೋಣವಾ? ವ್ಯಾಲಿಡೇಟ್ ಮಾಡಿ. ನಿಮ್ಗೆ ಇಷ್ಟವಿಲ್ಲದ ವ್ಯಕ್ತಿಯಲ್ಲೂ ಕೂಡ ಅವರ ನಾನರತೆ, ಧೈರ್ಯ, ಚಿಂತನೆ ಬಗ್ಗೆ ನೀವು ಮೆಚ್ಚುಗೆ ತೋರಿಸಬಹುದು. ಕೇಳುವಾಗ ಅವರಲ್ಲಿರುವ ಒಳ್ಳೆ ಗುಣಗಳನ್ನ ಗುರುತಿಸಿ. ಹಾಗಾದ್ರೆ ಐದನೇ ಪಾಯಿಂಟ್ ಅನ್ನ ನೋಟ್ ಮಾಡ್ಕೊಳ್ಳಿ. ಅದೇನಂದ್ರೆ ಆಕ್ಟಿವ್ ಇಂಟರ್ಜೆಕ್ಷನ್ ಅಂತ. ಹೌದು, ಸರಿಯಾದ ಸಮಯದಲ್ಲಿ ಇಂಟರ್ಜೆಕ್ಷನ್ ಮಾಡೋದು ಉತ್ತಮ. ಇದನ್ನ ನೀವು ಹೀಗೆ ಹೇಳ್ಬೋದು, ಓಹೋ, ಅದನ್ನ ನಾನು ಹಾಗೆ ಯೋಚಿಸಿದೆ, ಇದು ನನ್ಗೆ ಗೊತ್ತಿರಲಿಲ್ಲ ಅಂತ. ಇಂಟರ್ಜೆಕ್ಷನ್ ಕಾನ್ವರ್ಸೇಷನ್ಗೆ ಎನರ್ಜಿಯನ್ನ ಕೊಡುತ್ತೆ, ಹಾಗೆ ನೆಗೆಟಿವ್ ಫೀಡ್ಬ್ಯಾಕ್ ಕೂಡ ಕೊಡುತ್ತೆ. ಈ ಸ್ಟೋರಿಯನ್ನ ಮೊದಲೇ ನಾನು ಕೇಳಿದ್ದೆ ಅಂತ ನೀವು ಹೇಳ್ಬೋದು. ನೀವು ಈ ಕಾನ್ವರ್ಸೇಷನ್ ಅಲ್ಲಿ ಇಂಟ್ರೆಸ್ಟ್ ತೋರಿಸ್ತಾ ಇದ್ದೀರಾ ಅಂತ ನೀವು ನಿಮ್ಮನ್ನ ತೋರಿಸ್ಕೊಳ್ಬಹುದು. ಕೆಲವು ಸಾರಿ ನೀವು ಸೈಲೆಂಟ್ ಆಗಿರೋದು ನೀವು ಕೋಲ್ಡ್ ಆಗಿರೋದನ್ನ ತೋರಿಸಬಹುದು. ಅದಕ್ಕೋಸ್ಕರ ಆಕ್ಟಿವ್ ಇಂಟರ್ಜೆಕ್ಷನ್ ಅನ್ನ ಯೂಸ್ ಮಾಡಿ. ಈ ರ್ಯಾಡಿಕಲ್ ಥಿಂಕಿಂಗ್ ಅನ್ನ ನೀವು ಮಾಸ್ಟರಿ ಮಾಡಲು ಮತ್ತೊಂದು ಕೆಲಸ ಮಾಡಬಹುದು. ಅದೇನಂದ್ರೆ ಅಭ್ಯಾಸ ಮತ್ತು ಮೈಂಡ್ ಸೆಟ್ ಶಿಫ್ಟ್ ಅನ್ನ ಮಾಡಬಹುದು. ಈ ಸ್ಕಿಲ್ ಅನ್ನ ನೀವು ಮಾಸ್ಟರಿ ಮಾಡ್ಬೇಕಂದ್ರೆ ರೇಡಿಯೋ ಇಂಟರ್ವ್ಯೂಗಳನ್ನ ಕೇಳಿ ಸ್ಟಾರ್ಟ್ ಮಾಡಬಹುದು. ಇನ್ನೊಂದು ವಿಷಯವನ್ನ ಇಲ್ಲಿ ಕೀನ್ ಆಗಿ ಅಬ್ಸರ್ವ್ ಮಾಡಿ. ಈ ರೇಡಿಯೋ ಪಾಡ್ಕಾಸ್ಟ್ ಅಲ್ಲಿ ಇಂಟರ್ವ್ಯೂ ಮಾಡುವವನು ಏನು ಚೆನ್ನಾಗಿ ಮಾಡ್ತಾ ಇದ್ದಾನೆ ಅನ್ನೋದನ್ನ ಗಮನಿಸಿ. ಕ್ರಮೇಣ ನಿಮ್ಮಲ್ಲಿ ಹ್ಯುಮಿಲಿಟಿ, ಕ್ಯೂರಿಯಾಸಿಟಿ, ಎಕ್ಸ್ಪೆಕ್ಟೇಷನ್ಸ್ಗಳು ಬೆಳೆಯುತ್ತೆ. ನೀವು ಕೇಳುವುದನ್ನ ಕೇಳಲು ಸ್ಟಾರ್ಟ್ ಮಾಡ್ತೀರಲ್ವಾ? ಹಾಗಾದ್ರೆ ಸ್ನೇಹಿತರೆ, ಕೊನೆಯದಾಗಿ ಒಂದು ಮಾತನ್ನ ನಿಮ್ಗೆ ಹೇಳೋದಾದ್ರೆ, ಲಿಸ್ನಿಂಗ್ ಎಷ್ಟು ಪವರ್ಫುಲ್ ಆಗಿದೆ ಅನ್ನೋದನ್ನ ನಾನು ಒಂದು ಇಂಟರ್ವ್ಯೂದಲ್ಲಿ ಕೇಳಿದ್ದೆ. ಅದೇನಂದ್ರೆ, ಮೂರ್ನೂರಕ್ಕಿಂತ ಹೆಚ್ಚು ಕೋರ್ಸ್ಗಳನ್ನ ಅಟೆಂಡ್ ಆಗಿರೋ ಒಬ್ಬ ವ್ಯಕ್ತಿ ಹೇಳಿರೋ ಒಂದು ಅಡ್ವೈಸ್ ಏನಂದ್ರೆ, ನಿಮ್ಮ ಜೀವನದಲ್ಲಿ ನೀವೇನಾದ್ರೂ ಸಕ್ಸಸ್ಫುಲ್ ಆಗ್ಬೇಕು ಅಂತ ಅಂದ್ರೆ ಒಳ್ಳೆಯ ಕೇಳುಗರಾಗಿರ್ಬೇಕು ಅಂತ. ಆ ಮುನ್ನೂರು ಇಂಟರ್ವ್ಯೂಗಳಲ್ಲಿ ಆ ವ್ಯಕ್ತಿ ಕೇಳಿರುವ ಒಂದು ಬೆಸ್ಟ್ ಟಿಪ್ ಅಂತ ಆ ವ್ಯಕ್ತಿ ಅದನ್ನ ಹೇಳ್ತಾನೆ. ಸ್ನೇಹಿತರೆ, ಕೇಳುವುದು ಕೇವಲ ಒಂದು ನಟನೆ ಅಲ್ಲ, ಅದೊಂದು ಮೈಂಡ್ ಸೆಟ್. ಇದರಿಂದ ನಿಮ್ಮ ರಿಲೇಶನ್ಶಿಪ್ ನಲ್ಲಿ ಮೆರುಗು ಪಡೆಯುತ್ತದೆ. ಇದನ್ನ ನೀವು ಮೂರು ವಾರ ಪ್ರಾಕ್ಟೀಸ್ ಮಾಡಿ ನೋಡಿ, ಇದರ ರಿಸಲ್ಟ್ ನಿಮ್ಗೆ ಗೊತ್ತಾಗುತ್ತೆ. ಈ ವಿಡಿಯೋವನ್ನ ಮುಕ್ತಾಯ ಮಾಡೋ ಸಮಯ ಬಂದಿದೆ. ಮುನ್ನೂರಕ್ಕಿಂತ ಹೆಚ್ಚು ಸೆಷನ್ಗಳನ್ನ ಅಟೆಂಡ್ ಮಾಡಿರೋ ವ್ಯಕ್ತಿ ಪಡೆದುಕೊಂಡ ಬೆಸ್ಟ್ ಅಡ್ವೈಸ್ ಏನಂದ್ರೆ ಅದು ಲಿಸ್ನಿಂಗ್ ಅಂತೆ. ಹಾಗಾದ್ರೆ ಕೇಳೋದು ಎಷ್ಟು ಇಂಪಾರ್ಟೆಂಟ್ ಆಗಿರೋ ಆಸ್ಪೆಕ್ಟ್ ಅಂತ ನೀವು ಒಮ್ಮೆ ಯೋಚನೆ ಮಾಡಿ ನೋಡಿ. ನೀವು ಇದನ್ನ ಪ್ರಾಕ್ಟಿಕಲ್ ಆಗಿ ಒಮ್ಮೆ ಯೋಚಿಸಿ ನೋಡಿ. ನಾವು ಏನಾದ್ರೂ ಮಾತಾಡ್ತಾ ಇರ್ಬೇಕಾದ್ರೆ ನಮ್ಮ ಒಳಗಡೆ ಇರೋ ಇನ್ಫಾರ್ಮೇಶನ್ ಅನ್ನ ಬೇರೆ ವ್ಯಕ್ತಿಗೆ ಕೊಡ್ತಾ ಇರ್ತೀವಿ. ಅದೇ ನೀವು ಕೇಳ್ತಾ ಇರ್ಬೇಕಾದ್ರೆ ಮುಂದ್ಗಡೆ ಇರೋ ವ್ಯಕ್ತಿಯ ಇನ್ಫಾರ್ಮೇಶನ್ ಅನ್ನ ನಿಮ್ಮ ಒಳಗಡೆ ತುಂಬಿಕೊಳ್ತಾ ಇರ್ತೀರಾ. ಹಾಗಾದ್ರೆ ಯಾವ್ದ್ರಲ್ಲಿ ನಿಮ್ಮ ಎನರ್ಜಿ ಜಾಸ್ತಿ ಹೋಗ್ತಾ ಇದೆ ಅನ್ನೋದನ್ನ ಒಮ್ಮೆ ಯೋಚಿಸಿ ನೋಡಿ. ಹಾಗಾದ್ರೆ ಇನ್ನೊಂದು ವಿಡಿಯೋನ ಜೊತೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೆ ನನ್ನ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡ್ತಾ ಇರೋ ನಿಮ್ಗೆ ಧನ್ಯವಾದಗಳೊಂದಿಗೆ ಶುಭ ದಿನ.